ಷೇರು ಮಾರುಕಟ್ಟೆಯಲ್ಲಿ ತಾಂತ್ರಿಕ ವಿಶ್ಲೇಷಣೆ ಎಂದರೇನು? ಷೇರು ಮಾರುಕಟ್ಟೆಯಲ್ಲಿ ತಾಂತ್ರಿಕ ವಿಶ್ಲೇಷಣೆಯು ಹಿಂದಿನ ಮಾರುಕಟ್ಟೆ ಡೇಟಾವನ್ನು, ಮುಖ್ಯವಾಗಿ ಬೆಲೆ ಮತ್ತು ಪರಿಮಾಣವನ್ನು ವಿಶ್ಲೇಷಿಸುವ ಮೂಲಕ ಭದ್ರತೆಗಳನ್ನು ಮೌಲ್ಯಮಾಪನ ಮಾಡುವ ಒಂದು ವಿಧಾನವಾಗಿದೆ. ಮೂಲಭೂತ ವಿಶ್ಲೇಷಣೆಗಿಂತ ಭಿನ್ನವಾಗಿ, ಕಂಪನಿಯ ಹಣಕಾಸು ಮತ್ತು ವಿಶಾಲ ಆರ್ಥಿಕತೆಯನ್ನು ಪರಿಶೀಲಿಸುವ ಮೂಲಕ ಅದರ ಆಂತರಿಕ ಮೌಲ್ಯದ ಮೇಲೆ ಕೇಂದ್ರೀಕರಿಸುತ್ತದೆ. ತಾಂತ್ರಿಕ ವಿಶ್ಲೇಷಣೆಯು ಎಲ್ಲಾ ತಿಳಿದಿರುವ ಮಾಹಿತಿಯು ಈಗಾಗಲೇ ಷೇರುಗಳ ಬೆಲೆಯಲ್ಲಿ ಪ್ರತಿಫಲಿಸುತ್ತದೆ ಎಂದು ಊಹಿಸುತ್ತದೆ. ಆದ್ದರಿಂದ, ತಾಂತ್ರಿಕ ವಿಶ್ಲೇಷಕರು ಭವಿಷ್ಯದ ಬೆಲೆ ಚಲನೆಗಳನ್ನು ಊಹಿಸಲು ಐತಿಹಾಸಿಕ ವ್ಯಾಪಾರ ಮಾದರಿಗಳು ಮತ್ತು ಪ್ರವೃತ್ತಿಗಳನ್ನು ನೋಡುತ್ತಾರೆ. ತಾಂತ್ರಿಕ ವಿಶ್ಲೇಷಣೆಯ ಪ್ರಮುಖ ಅಂಶಗಳ ವಿವರ ಇಲ್ಲಿದೆ. ಮೂಲ ತತ್ವಗಳು ಮಾರುಕಟ್ಟೆ ರಿಯಾಯಿತಿಗಳು ಎಲ್ಲವೂ. ತಾಂತ್ರಿಕ ವಿಶ್ಲೇಷಕರು ಸ್ಟಾಕ್ನ ಪ್ರಸ್ತುತ ಮಾರುಕಟ್ಟೆ ಬೆಲೆ ಮೂಲಭೂತ ಅಂಶಗಳನ್ನು ಒಳಗೊಂಡಂತೆ ಲಭ್ಯವಿರುವ ಎಲ್ಲಾ ಮಾಹಿತಿಯನ್ನು ಪ್ರತಿಬಿಂಬಿಸುತ್ತದೆ ಎಂದು ನಂಬುತ್ತಾರೆ. ಆರ್ಥಿಕ ಅಥವಾ ಕಂಪನಿ ನಿರ್ದಿಷ್ಟ ಸುದ್ದಿಗಳನ್ನು ಪ್ರತ್ಯೇಕವಾಗಿ ವಿಶ್ಲೇಷಿಸುವ ಅಗತ್ಯವಿಲ್ಲ, ಏಕೆಂದರೆ ಅದರ ಪ್ರಭಾವವನ್ನು ಈಗಾಗಲೇ ಬೆಲೆಗೆ ಅಂಶೀಕರಿಸಲಾಗಿದೆ. ಬೆಲೆಗಳು ಪ್ರವೃತ್ತಿಗಳಲ್ಲಿ ಚಲಿಸುತ್ತವೆ. ಇದು ತಾಂತ್ರಿಕ ವಿಶ್ಲೇಷಣೆಯ ಮೂಲಾಧಾರವಾಗಿದೆ. ಸ್ಟಾಕ್ ಬೆಲೆಗಳು ಗುರುತಿಸಬಹುದಾದ ಪ್ರವೃತ್ತಿಗಳಲ್ಲಿ ಅಪ್ಟ್ರೆಂಡ್ಗಳು, ಡೌನ್ಟ್ರೆಂಡ್ಗಳು ಅಥವಾ ಸೈಡ್ವೈಸ್ ಟ್ರೆಂಡ್ಗಳು ಚಲಿಸುತ್ತವೆ ಮತ್ತು ಈ ಪ್ರವೃತ್ತಿಗಳು ಯಾದೃಚ್ಛಿಕವಾಗಿ ಹಿಮ್ಮುಖವಾಗುವ ಬದಲು ಮುಂದುವರಿಯುವ ಸಾಧ್ಯತೆಯಿದೆ ಎಂದು ಇದು ಪ್ರತಿಪಾದಿಸುತ್ತದೆ. ವ್ಯಾಪಾರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಈ ಪ್ರವೃತ್ತಿಗಳನ್ನು ಗುರುತಿಸುವುದು ನಿರ್ಣಾಯಕವಾಗಿದೆ. ಇತಿಹಾಸವು ಪುನರಾವರ್ತನೆಯಾಗುವ ಪ್ರವೃತ್ತಿಯನ್ನು ಹೊಂದಿದೆ. ತಾಂತ್ರಿಕ ವಿಶ್ಲೇಷಣೆಯು ಹೂಡಿಕೆದಾರರ ಸಾಮೂಹಿಕ ಮನೋವಿಜ್ಞಾನದಿಂದಾಗಿ, ಉದಾ. ಭಯ ಮತ್ತು ದುರಾಸೆ, ಐತಿಹಾಸಿಕ ಬೆಲೆ ಮಾದರಿಗಳು ಮತ್ತು ಮಾರುಕಟ್ಟೆ ನಡವಳಿಕೆಯು ಪುನರಾವರ್ತನೆಯಾಗುತ್ತದೆ ಎಂದು ಸೂಚಿಸುತ್ತದೆ. ಈ ಮಾದರಿಗಳನ್ನು ಗುರುತಿಸುವ ಮೂಲಕ, ವ್ಯಾಪಾರಿಗಳು ಭವಿಷ್ಯದ ಸಂಭಾವ್ಯ ಬೆಲೆ ಚಲನೆಗಳನ್ನು ನಿರೀಕ್ಷಿಸಬಹುದು. ಪ್ರಮುಖ ಪರಿಕರಗಳು ಮತ್ತು ಪರಿಕಲ್ಪನೆಗಳು ಚಾರ್ಟ್ಗಳು. ತಾಂತ್ರಿಕ ವಿಶ್ಲೇಷಕರು ಪ್ರಾಥಮಿಕವಾಗಿ ಐತಿಹಾಸಿಕ ಬೆಲೆ ಮತ್ತು ಪರಿಮಾಣದ ಡೇಟಾವನ್ನು ದೃಶ್ಯೀಕರಿಸಲು ಚಾರ್ಟ್ಗಳನ್ನು ಬಳಸುತ್ತಾರೆ. ವಿವಿಧ ರೀತಿಯ ಚಾರ್ಟ್ಗಳನ್ನು ಬಳಸಲಾಗುತ್ತದೆ. ಅವುಗಳೆಂದರೆ ಲೈನ್ ಚಾರ್ಟ್ಗಳು, ಅವಧಿಯಲ್ಲಿ ಮುಕ್ತಾಯದ ಬೆಲೆಗಳನ್ನು ಸಂಪರ್ಕಿಸುತ್ತದೆ. ಬಾರ್ ಚಾರ್ಟ್ಗಳು, ನಿರ್ದಿಷ್ಟ ಅವಧಿಗೆ ಮುಕ್ತ, ಹೆಚ್ಚಿನ, ಕಡಿಮೆ ಮತ್ತು ಮುಕ್ತಾಯದ ಬೆಲೆಗಳನ್ನು ತೋರಿಸುತ್ತದೆ.
ಕ್ಯಾಂಡಲ್ಸ್ಟಿಕ್ ಚಾರ್ಟ್ಗಳು: ಮುಕ್ತಾಯದ ಬೆಲೆ ಆರಂಭಿಕ ಬೆಲೆಗಿಂತ ಹೆಚ್ಚಿದೆಯೇ ಅಥವಾ ಕಡಿಮೆಯಾಗಿದೆಯೇ ಎಂಬುದನ್ನು ಸೂಚಿಸುವ ವಿಭಿನ್ನ ಬಣ್ಣಗಳೊಂದಿಗೆ ಮುಕ್ತ, ಹೆಚ್ಚಿನ, ಕಡಿಮೆ ಮತ್ತು ಮುಕ್ತಾಯ ಸೇರಿದಂತೆ ಬೆಲೆ ಚಲನೆಗಳ ಹೆಚ್ಚು ದೃಶ್ಯ ಪ್ರಾತಿನಿಧ್ಯವನ್ನು ಒದಗಿಸುತ್ತದೆ. ಟ್ರೆಂಡ್ ಲೈನ್ಗಳು: ಗರಿಷ್ಠ (ಡೌನ್ಟ್ರೆಂಡ್ ಲೈನ್) ಅಥವಾ ಕನಿಷ್ಠ (ಅಪ್ಟ್ರೆಂಡ್ ಲೈನ್) ಸರಣಿಯನ್ನು ಸಂಪರ್ಕಿಸಲು ಚಾರ್ಟ್ಗಳಲ್ಲಿ ಎಳೆಯಲಾದ ನೇರ ರೇಖೆಗಳು. ಅವು ಪ್ರವೃತ್ತಿಯ ದಿಕ್ಕು ಮತ್ತು ಬಲವನ್ನು ಗುರುತಿಸಲು ಸಹಾಯ ಮಾಡುತ್ತವೆ ಮತ್ತು ಸಂಭಾವ್ಯ ಬೆಂಬಲ ಅಥವಾ ಪ್ರತಿರೋಧ ಮಟ್ಟಗಳಾಗಿ ಕಾರ್ಯನಿರ್ವಹಿಸಬಹುದು. ಬೆಂಬಲ ಮತ್ತು ಪ್ರತಿರೋಧ ಮಟ್ಟಗಳು: ಬೆಂಬಲ: ಖರೀದಿ ಒತ್ತಡವು ಬೆಲೆ ಮತ್ತಷ್ಟು ಕುಸಿಯದಂತೆ ತಡೆಯಲು ಸಾಕಷ್ಟು ಪ್ರಬಲವಾಗಿರುವ ಬೆಲೆ ಮಟ್ಟ. ಪ್ರತಿರೋಧ: ಮಾರಾಟ ಒತ್ತಡವು ಬೆಲೆ ಮತ್ತಷ್ಟು ಏರುವುದನ್ನು ತಡೆಯಲು ಸಾಕಷ್ಟು ಪ್ರಬಲವಾಗಿರುವ ಬೆಲೆ ಮಟ್ಟ. ಈ ಮಟ್ಟಗಳು ಹೆಚ್ಚಾಗಿ ಹಿಂದಿನ ಗರಿಷ್ಠ ಮತ್ತು ಕನಿಷ್ಠಗಳನ್ನು ಆಧರಿಸಿವೆ. ಚಾರ್ಟ್ ಮಾದರಿಗಳು: ತಾಂತ್ರಿಕ ವಿಶ್ಲೇಷಕರು ಭವಿಷ್ಯದ ಬೆಲೆ ಚಲನೆಗಳನ್ನು ಊಹಿಸಬಹುದು ಎಂದು ನಂಬುವ ಬೆಲೆ ಪಟ್ಟಿಯಲ್ಲಿ ಗುರುತಿಸಬಹುದಾದ ರಚನೆಗಳು. ಉದಾಹರಣೆಗಳಲ್ಲಿ ಇವು ಸೇರಿವೆ: ತಲೆ ಮತ್ತು ಭುಜಗಳು, ಸಂಭಾವ್ಯ ಪ್ರವೃತ್ತಿ ಹಿಮ್ಮುಖವನ್ನು ಸೂಚಿಸುತ್ತದೆ. ಡಬಲ್ ಟಾಪ್ ಕೆಳಭಾಗ, ಸಂಭಾವ್ಯ ಹಿಮ್ಮುಖಗಳನ್ನು ಸಹ ಸೂಚಿಸುತ್ತದೆ. ತ್ರಿಕೋನಗಳು ಮುಂದುವರಿಕೆ ಅಥವಾ ಹಿಮ್ಮುಖವನ್ನು ಸೂಚಿಸಬಹುದು. ಧ್ವಜಗಳು ಮತ್ತು ಪೆನ್ನೆಂಟ್ಗಳು ಸಾಮಾನ್ಯವಾಗಿ ಪ್ರವೃತ್ತಿ ಮುಂದುವರಿಕೆಯನ್ನು ಸೂಚಿಸುತ್ತವೆ. ತಾಂತ್ರಿಕ ಸೂಚಕಗಳು: ವ್ಯಾಪಾರ ಸಂಕೇತಗಳನ್ನು ಉತ್ಪಾದಿಸಲು ಬಳಸುವ ಬೆಲೆ ಮತ್ತು/ಅಥವಾ ಪರಿಮಾಣ ಡೇಟಾವನ್ನು ಆಧರಿಸಿದ ಗಣಿತದ ಲೆಕ್ಕಾಚಾರಗಳು. ಇವುಗಳನ್ನು ವಿಶಾಲವಾಗಿ ವರ್ಗೀಕರಿಸಬಹುದು: ಪ್ರವೃತ್ತಿ ಅನುಸರಿಸುವ ಸೂಚಕಗಳು, ಪ್ರವೃತ್ತಿಯ ದಿಕ್ಕನ್ನು ಗುರುತಿಸಲು ಸಹಾಯ ಮಾಡುತ್ತದೆ, ಉದಾ. ಚಲಿಸುವ ಸರಾಸರಿಗಳು, MACD, ಚಲಿಸುವ ಸರಾಸರಿ ಒಮ್ಮುಖ ವ್ಯತ್ಯಾಸ. ಆವೇಗ ಸೂಚಕಗಳು: ಬೆಲೆ ಚಲನೆಗಳ ವೇಗ ಮತ್ತು ಬದಲಾವಣೆಯ ದರವನ್ನು ಅಳೆಯಿರಿ. ಇದನ್ನು ಹೆಚ್ಚಾಗಿ ಓವರ್ಬಾಟ್ ಅಥವಾ ಓವರ್ಸೋಲ್ಡ್ ಪರಿಸ್ಥಿತಿಗಳನ್ನು ಗುರುತಿಸಲು ಬಳಸಲಾಗುತ್ತದೆ, ಉದಾ. RSI, ಸಾಪೇಕ್ಷ ಸಾಮರ್ಥ್ಯ ಸೂಚ್ಯಂಕ, ಸ್ಟೊಕಾಸ್ಟಿಕ್ ಆಸಿಲೇಟರ್. ವಾಲ್ಯೂಮ್ ಸೂಚಕಗಳು: ಬೆಲೆ ಪ್ರವೃತ್ತಿಗಳನ್ನು ದೃಢೀಕರಿಸಲು ಮತ್ತು ಸಂಭಾವ್ಯ ಬ್ರೇಕ್ಔಟ್ಗಳು ಅಥವಾ ಹಿಮ್ಮುಖಗಳನ್ನು ಗುರುತಿಸಲು ವ್ಯಾಪಾರದ ಪರಿಮಾಣವನ್ನು ವಿಶ್ಲೇಷಿಸಿ, ಉದಾ. ಆನ್ ಬ್ಯಾಲೆನ್ಸ್ ವಾಲ್ಯೂಮ್ (OBV). ಚಂಚಲತೆಯ ಸೂಚಕಗಳು: ಬೆಲೆ ಏರಿಳಿತಗಳ ಮಟ್ಟವನ್ನು ಅಳೆಯಿರಿ, ಉದಾ. ಬೋಲಿಂಗರ್ ಬ್ಯಾಂಡ್ಗಳು, ಸರಾಸರಿ ನಿಜವಾದ ಶ್ರೇಣಿ (ATR).
ಸಮಯದ ಚೌಕಟ್ಟುಗಳು. ತಾಂತ್ರಿಕ ವಿಶ್ಲೇಷಣೆಯನ್ನು ವ್ಯಾಪಾರಿಯ ಹೂಡಿಕೆಯ ದಿಗಂತವನ್ನು ಅವಲಂಬಿಸಿ, ಇಂಟ್ರಾಡೇ ಚಾರ್ಟ್ಗಳಿಂದ ನಿಮಿಷಗಳು, ಗಂಟೆಗಳು, ದೈನಂದಿನ, ಸಾಪ್ತಾಹಿಕ ಮತ್ತು ಮಾಸಿಕ ಚಾರ್ಟ್ಗಳವರೆಗೆ ವಿವಿಧ ಸಮಯ ಚೌಕಟ್ಟುಗಳಿಗೆ ಅನ್ವಯಿಸಬಹುದು. ತಾಂತ್ರಿಕ ವಿಶ್ಲೇಷಣೆಯ ಊಹೆಗಳು, ಬೆಲೆ ಕ್ರಮ ರಿಯಾಯಿತಿಗಳು ಎಲ್ಲವೂ, ಮೊದಲೇ ಹೇಳಿದಂತೆ, ಎಲ್ಲಾ ಸಂಬಂಧಿತ ಮಾಹಿತಿಯು ಬೆಲೆಯಲ್ಲಿ ಪ್ರತಿಫಲಿಸುತ್ತದೆ ಎಂದು ನಂಬಲಾಗಿದೆ. ಪ್ರವೃತ್ತಿಗಳಲ್ಲಿನ ಬೆಲೆ ಚಲನೆಗಳು. ಪ್ರವೃತ್ತಿಗಳು ಯಾದೃಚ್ಛಿಕವಾಗಿಲ್ಲ ಮತ್ತು ಮುಂದುವರಿಯುತ್ತವೆ, ಇತಿಹಾಸವು ಸ್ವತಃ ಪುನರಾವರ್ತನೆಯಾಗುತ್ತದೆ. ಹಿಂದಿನ ಬೆಲೆ ಮಾದರಿಗಳು ಭವಿಷ್ಯದ ಬೆಲೆ ಚಲನೆಗಳನ್ನು ಸೂಚಿಸುತ್ತವೆ. ತಾಂತ್ರಿಕ ವಿಶ್ಲೇಷಣೆಯ ಸಾಮರ್ಥ್ಯಗಳು. ಬೆಲೆ ಕ್ರಿಯೆಯ ಮೇಲೆ ಕೇಂದ್ರೀಕರಿಸಿ, ಮಾರುಕಟ್ಟೆ ನಿಜವಾಗಿ ಏನು ಮಾಡುತ್ತಿದೆ ಎಂಬುದರ ಕುರಿತು ನೇರ ಒಳನೋಟಗಳನ್ನು ಒದಗಿಸುತ್ತದೆ. ಪ್ರವೇಶ ಮತ್ತು ನಿರ್ಗಮನ ಬಿಂದುಗಳನ್ನು ಗುರುತಿಸಬಹುದು. ವ್ಯಾಪಾರಿಗಳು ಖರೀದಿಸಲು ಅಥವಾ ಮಾರಾಟ ಮಾಡಲು ಸಂಭಾವ್ಯ ಮಟ್ಟಗಳನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಅಲ್ಪಾವಧಿಯ ವ್ಯಾಪಾರಕ್ಕೆ ಅನ್ವಯಿಸುತ್ತದೆ. ಹೆಚ್ಚಾಗಿ ದಿನದ ವ್ಯಾಪಾರಿಗಳು ಮತ್ತು ಸ್ವಿಂಗ್ ವ್ಯಾಪಾರಿಗಳು ಇಷ್ಟಪಡುತ್ತಾರೆ. ದೃಶ್ಯ ಮತ್ತು ಮಾದರಿ ಆಧಾರಿತ. ಚಾರ್ಟ್ಗಳು ಮತ್ತು ಮಾದರಿಗಳನ್ನು ಕೆಲವರು ಅರ್ಥೈಸಲು ಸುಲಭವಾಗಬಹುದು. ಯಾವುದೇ ಮಾರುಕಟ್ಟೆಗೆ ಅನ್ವಯಿಸಬಹುದು. ಷೇರುಗಳು, ವಿದೇಶಿ ವಿನಿಮಯ, ಸರಕುಗಳು ಮತ್ತು ಇತರ ವ್ಯಾಪಾರ ಸಾಧನಗಳಿಗೆ ಅನ್ವಯಿಸುತ್ತದೆ.